KDB ಅವರು ಸ್ಟೋನ್ ಇಲ್ಲೇ ಹಾಕಿರುವಂಥದ್ದು. ಒಂದು ಗೆನ್ಮೆ ಹಾಕ್ತಾರೆ KDB, ಒಂದ್ ಸೈಡ್ ನಾವು ಲೇಔಟ್ ಮಾಡಿದ್ವಿ. ನಾನು ಅಲ್ಲಿ ಹೋಗಿದ್ದೆ, ನಾನು ತಗೊಳ್ಳಿಕ್ಕಾಗಿಲ್ಲ. ಅವತ್ತು ನನ್ನ ಕೈಗೆ ಈ ರೇಟಲ್ಲಿ ಸಿಕ್ತಿತ್ತು, ನಾನು ಬಿಟ್ಟು ಬಂದೆ ಅನ್ನೋದು ತುಂಬಾ ಜನಲ್ಲಿ ಇರುತ್ತೆ. ಏನ್ ಗೇಟೆಡ್ ಕಮ್ಯುನಿಟಿ ಅಂತ ಬೆಂಗಳೂರಲ್ಲಿ ಸುಮಾರು ಕಡೆ ಎಲ್ಲ ಏನ್ ಹೇಳ್ತಿದ್ದಾರೆ, ಆ ಥರ ಎಲ್ಲ ಅಮ್ಯುನಿಟೀಸು ಸಿಗುತ್ತೆ.
ಸುಮ್ಮನೆ ಬೇರೆ ಕಡೆ ಹೋಗ್ಬಿಟ್ಟು 1 ಕೋಟಿ 2 ಕೋಟಿ ಸೈಟಿಗೆ ಕೊಡೋ ಬದಲು ಇಲ್ಲಿ 1.5 ಕೋಟಿಯಲ್ಲಿ ಒಂದು 1.5 ಲಕ್ಷ 2 ಲಕ್ಷ ಬಾಡಿಗೆ ಬರ್ತದೆ ಅಂತಂದ್ರೆ ಯಾಕೆ ಮಾಡ್ಬೇಕು? ಇದಕ್ಕಿಂತ ಇನ್ನೊಂದು ಜಾಗ ಬೇಕಾ?
ಸೈಟ್ ತಗೊಳಕ್ಕೂ ಲೋನ್ ಕೊಡಿಸ್ತೇವೆ, ಈವನ್ ಕನ್ಸ್ಟ್ರಕ್ಷನ್ಗೂ ಲೋನ್ ಕೊಡಿಸ್ತೇವೆ. ಬ್ಯಾಂಕ್ನವರು ನಮ್ಮ ಜೊತೆ ಟೈಅಪ್ ಆಗಿದೆ. UGD ವರ್ಕಲ್ಲಿ ಸುಪ್ರೀಂ ಬ್ರ್ಯಾಂಡ್ಸ್ನ ಯೂಸ್ ಮಾಡಿದ್ದಾರೆ. ಏನು ಪೈಪ್ ಎಲ್ಲ ಭೂಮಿ ಒಳಗಡೆ ಹಾಕೋದು ಯಾರು ನೋಡಲ್ಲ, ಬಟ್ ಕ್ವಾಲಿಟಿ ವೈಸಲ್ಲಿ ನಾವೆಲ್ಲಿ ಕಾಂಪ್ರಮೈಸ್ ಇಲ್ಲ. ವಾಟರ್ ಲೈನ್ ಮನೆಗೆ ಆಶೀರ್ವಾದ್ ಪೈಪ್ಸ್ ಯೂಸ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ನಾವು ಇಲ್ಲಿ ಭೂಮಿ ಒಳಗಡೆ ಹಾಕ್ತಕ್ಕಂಥದ್ದು, ಲೇಔಟ್ಗೆ ಹಾಕ್ತಾ ಇರೋದು ಆಶೀರ್ವಾದ್ ಪೈಪ್ಸ್.
ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರ ಜಿಲ್ಲೆಯ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ತುಂಬಾನೇ ಡೆವಲಪ್ಮೆಂಟ್ ಆಗ್ತಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ನೂರಾರು ಕೈಗಾರಿಕೆಗಳು ಈ ಕೈಗಾರಿಕಾ ಪ್ರದೇಶದಲ್ಲಿದ್ದು ಸಾವಿರಾರು ಯುವ ಜನತೆಗೆ ಕೆಲಸ ಸಿಕ್ಕಿದೆ. ನಮ್ಮ ದೇಶದ ಟೋಟಲ್ GDP ನಲ್ಲಿ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಪಾಲು ಸುಮಾರು 3% ಇದೆ. ಅಂತಹ ಅದ್ಭುತವಾದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲೇ ಒಂದೊಳ್ಳೆ ಕಾನ್ಸೆಪ್ಟ್ ನಲ್ಲಿ FUTURE LANDS ರವರ GEOWN ELIXIR ಪ್ರಾಜೆಕ್ಟ್ ಶುರು ಮಾಡಿದ್ದು ವಿಲ್ಲಾ ಸೈಟ್ಸ್ PG concepts ನಲ್ಲಿ ಕನ್ಸ್ಟ್ರಕ್ಷನ್ ಮಾಡುವಂತಹ ಉತ್ತಮ ಉದ್ದೇಶ ಇವರದ್ದು. ನಾನು ಈಗಾಗಲೇ ಈ ಪ್ರಾಜೆಕ್ಟ್ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಸಲ ಹೋದಾಗ ಡೆವಲಪ್ಮೆಂಟ್ ವರ್ಕ್ ತುಂಬಾನೇ ಫಾಸ್ಟ್ ಆಗಿ ನಡೀತಾ ಇತ್ತು. ಈ ಲೇಔಟ್ ನಲ್ಲಿ ಹೊಸ ಆಫೀಸ್ ಕಟ್ಟೋದಕ್ಕೆ ಭೂಮಿ ಪೂಜೆ ಸಹ ಮಾಡಿದ್ರು. ತುಂಬಾ ಫಾಸ್ಟ್ ಆಗಿ ಈ ಲೇಔಟ್ ಡೆವಲಪ್ಮೆಂಟ್ ಆಗ್ತಿದೆ ಹಾಗೂ ಈಗಾಗಲೇ ಹಲವಾರು ಸೈಟ್ ಗಳು ಸಹ ಸೇಲ್ ಆಗಿವೆ. ನಿಮಗೆ ಸೈಟ್ಸ್ ಬೇಕಾದ್ರೂ ಪರ್ಚೇಸ್ ಮಾಡಬಹುದು. ಈಗ ಒಂದು ಸೈಟ್ ನ ಬೆಲೆ 2000ರಿಂದ 2500 ರೂಪಾಯಿ ಇದೆ. ಅದರ ಜೊತೆಗೆ ವಿಲ್ಲಾ ಸಹ ಡೆವಲಪ್ ಮಾಡುವ ಕೆಲಸ ಶುರುವಾಗಿದೆ. ಇದೆಲ್ಲದರ ಜೊತೆಗೆ ಇವರ PG concept ನನಗೆ ತುಂಬಾ ಇಷ್ಟ ಆಯ್ತು. ಇವರೇ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಿ PG concept ನಲ್ಲಿ ರೂಮ್ ನ ಕಟ್ಟಿ ನಿಮ್ಗೆ ಸೇಲ್ ಮಾಡ್ತಾರೆ. ಅಥವಾ ನೀವೇ site purchase ಮಾಡಿ PG concept ನಲ್ಲಿ ಬಿಲ್ಡಿಂಗ್ ಕಟ್ಟಿಕೊಂಡು ಮಂತ್ಲಿ ಇನ್ಕಮ್ ಬರೋ ತರ ಮಾಡಿಕೊಳ್ಳಬಹುದು. ಲ್ಯಾಂಡ್ ಹಾಗೂ ಕನ್ಸ್ಟ್ರಕ್ಷನ್ ಎರಡಕ್ಕೂ ಸಹ ಬ್ಯಾಂಕ್ ಲೋನ್ ತೆಗೆದುಕೊಳ್ಳಬಹುದು. ಬೇರೆ ಕಡೆ ಇನ್ವೆಸ್ಟ್ ಮಾಡಿ ಮೋಸ ಹೋದ್ವಿ ಅಂದ್ಕೊಳ್ಳೋದಕ್ಕಿಂತ FUTURE LANDS ಪ್ರಾಜೆಕ್ಟ್ ನಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫ್ಯೂಚರ್ ಉತ್ತಮ ಮಾಡಿಕೊಳ್ಳಿ. ಈ ಪ್ರಾಜೆಕ್ಟ್ ನ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ.
ಓ ಹಾಯ್.
ಹೇಗನ್ಸಣ್ಣ ಎಲ್ಲ ನೋಡಿದ್ರೆ?
ಹಾಂ, ತುಂಬ ಚೆನ್ನಾಗಿದೆ. ನಾನು ಈ ಕಡೆಯಿಂದ ಬಂದೆ,
ಗೋಪಿ ಎಲ್ಲ ತೋರ್ಸಿದ್ನ ಹೇಗೆ ಎಂಟ್ರೆನ್ಸ್ ಎಲ್ಲ ಹೇಗೆ?
ತೋರಿಸ್ದ. ಇವತ್ತು ನಾನು ಹಾಸ್ಪಿಟ್ಲ್ನ ಕ್ಲೋಸ್ ಮಾಡಿ ಒಂದು ಲೇಔಟ್ ನೋಡೋಣ ಹೆಂಗೆ ಮಾಡಿದ್ಯಪ್ಪ ಅಂತ ಬಂದೆ. ಎಲ್ಲ ಸುಮಾರು ನೋಡ್ಕೊ ಬಂದೆ. ಇಂಡಸ್ಟ್ರಿಯಲ್ ಏರಿಯಾ ಜನ ನೋಡಿ ಇವತ್ತು ಬೆರಗಾಗೋದೆ. ನಮ್ಮ ನರಸಾಪುರಲ್ಲಿ ಈ ಥರ ಒಂದು ಇಂಡಸ್ಟ್ರೀಸ್ ಇದೆಯಾ, ಜನ ಈ ಥರ ಇದ್ದಾರೆ ಅಂತಂದೇಳಿ. ಲೇಔಟ್ ನೋಡಿದಾಗೂ ಭಾಳ ಖುಷಿ ಆಯಿತು ನನಗೆ. ನೋಡಿ, ಇದು ಜಾಗ ಹಿಂಗೆ ಹೋದರೆ ಒಂದು 2 ನಿಮಿಷದಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗುತ್ತಂತಲ್ಲ ಇದು.
ಈ ರೋಡ್ 60 ಫೀಟ್ ರೋಡ್ ಇದು.
ಈ ರೋಡ್ ಹೋಗುತ್ತಂತೇಳಿ. ಆಮೇಲೆ ಇದು ಬ್ರೋಚರು ನೋಡಿದೆ, 30-40 ಸೈಟ್ಸು ಈ ಥರ ಮಾಡಿದ್ದೀರಾ. ಮತ್ತು ಇಲ್ಲೇ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಇವತ್ತಿನ ಒಂದು ಪೂಜೆನೋ ಇಟ್ಕೊಂಡಿದ್ದೀರಾ ಅಂತ ಗೊತ್ತಾಯ್ತು ಅದು. ಒಳ್ಳೇದಾಗಲಿ. ಆಮೇಲೆ ಎಲ್ಲ ಕ್ಲಬ್ ಹೌಸು, ಇನ್ನೊಂದು ಗೇಮ್ಸ್ಗೂ ಅದಕ್ಕೂ ಒಂದು ಒಳ್ಳೆ ಎಲ್ಲ ಗೋಪಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ದ.
ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದ್ದಾರೆ ಗೋಪಿ ಅಂತ.
ನಾನು ಒಂದು ಸೈಟ್ ತಗೋಬೇಕು ಅಂತ ಇವತ್ತು ಡಿಸೈಡ್ ಮಾಡಿದ್ದೀನಿ. ಮಾಡಿ ಒಂದು ಬಿಲ್ಡಿಂಗನ್ನು ಕಟ್ಟಬೇಕಂತಂದೇಳಿ ಹೇಳಿದ್ರು. ಅವ್ರೇನೋ ಬಿಲ್ಡಿಂಗು ನೀವೇ ಕಟ್ಕೊಡ್ತೀರಂತೆ, ಒಂದು 5 ಫ್ಲೋರ್ ಬಿಲ್ಡಿಂಗು, ಒಂದು ಫ್ಲೋರ್ಗೆ 5 ಮನೆ ಬರೋ ಥರನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀರಿ ಅಂತಲೂ ಗೊತ್ತಾಯಿತು.
PG concept ಅಲ್ಲಿ.
ಸುಮ್ಮನೆ ಬೇರೆ ಕಡೆ ಹೋಗ್ಬಿಟ್ಟು 1 ಕೋಟಿ 2 ಕೋಟಿ ಸೈಟಿಗೆ ಕೊಡೋ ಬದಲು ಇಲ್ಲಿ 1.5 ಕೋಟಿಯಲ್ಲಿ ಒಂದು 1.5 ಲಕ್ಷ 2 ಲಕ್ಷ ಬಾಡಿಗೆ ಬರ್ತದೆ ಅಂತಂದ್ರೆ ಯಾಕೆ ಮಾಡ್ಬೇಕು? ಇದಕ್ಕಿಂತ ಇನ್ನೊಂದು ಜಾಗ ಬೇಕಾ?
ಈಗ ಇನ್ನೊಬ್ಬರನ್ನ ನಿಮ್ಗೆ ಮೀಟ್ ಮಾಡಿಸ್ತೀನಿ.
ಹಾಂ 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 ಹಾಂ
ಬ್ಯಾಂಕ್ನವ್ರು ಇಲ್ಲೇ ಇರ್ತಾರೆ. ಸೊ ಅವ್ರೇನಂತಂದ್ರೆ BOB bank, rate of interest 8.5% ಅಷ್ಟೇ ಇದೆ.
ಹಾಂ O good, ಇನ್ನೂ ಒಳ್ಳೇದಾಯ್ತು. ಹಾಂ
ನಿಮಗೆ ಫುಲ್ ದುಡ್ಡು ಇಟ್ಕೊಂಡು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತೇನಿಲ್ಲ. ಸೈಟ್ ತಗೊಳಕ್ಕೂ ಲೋನ್ ಕೊಡಿಸ್ತೇವೆ, ಈವನ್ ಕನ್ಸ್ಟ್ರಕ್ಷನ್ಗೂ ಲೋನ್ ಕೊಡಿಸ್ತೇವೆ. ಬ್ಯಾಂಕ್ನವರು ನಮ್ಮ ಜೊತೆ ಟೈಅಪ್ ಆಗಿದ್ದಾರೆ, ಲೀಗಲ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಇದನ್ನ ಎಲ್ಲರೂ ಯೂಸ್ ಮಾಡ್ಕೊಬೋದು. ಈ ಬಂದೇನು ವಿಡಿಯೋ ಮಾಡ್ತಿದ್ದೀವಿ, ಇದೆಲ್ಲ ತಿಳಿಸ್ತಿದ್ದೀವಿ.
ಹಾಂ ಹ್ಞೂ
ನನ್ನ ಬ್ರದರ್ ಹತ್ರನೇ ಈ ಡಿಸ್ಕಷನ್ ಹೇಳ್ತಿದ್ದಾರೆ.
ಅದೇ ಈ ಲೋನು ವಿಚಾರವಾಗಿ ಹೇಳ್ತಾ ಇದ್ರಲ್ಲ, ಏನು ಅವ್ರೇನು ಬ್ಯಾಂಕ್ನವ್ರು ಏನಾದ್ರು ಬಂದಿದ್ದಾರೆ ಇವತ್ತೇನಾದ್ರು?
ಹಾ, ಬ್ಯಾಂಕ್ ಅವ್ರು ಇದ್ದಾರೆ.
ಹಾಂ ಹೌದಾ
ಬ್ಯಾಂಕ್ ಅವ್ರನ್ನ ಕರೆಸ್ಬಿಡು,
ನಿಮ್ಗೆ ಏನೇ ಡೌಟ್ ಇದ್ರೆ ಅವ್ರ ಕಡೆ ನೀವು ಹೋಗಿ ಕೇಳಿ.
ಹೌದಾ ಸರ್? ಹ್ಞೂ
ಏನೇನು ಡೌಟ್ಸ್ ಇದೆ ಕ್ಲಿಯರ್ ಮಾಡೋಣ, ಕರ್ಕೊಂಡ್ಬಿಡು. ಬನ್ನಿ ಸರ್.
ಸರ್, ರಾಜೇಂದ್ರ ಮೋಹನ್ ಸರ್ ಅಂತ ಬ್ಯಾಂಕ್.
ಹಾಂ ನಮಸ್ಕಾರ ಸರ್, ನಾನು ಡಾಕ್ಟರ್ ರಾಜೇಂದ್ರ ಮೋನಿ ಅಂತ, ಇವ್ರ ಅಣ್ಣ.
ಆಯ್ತು ಸರ್,
ಅದೇ ಏನೋ ಲೋನ್ಸ್ ಬಗ್ಗೆ ಹೇಳ್ತಾ ಇದ್ರು, ಏನು ಯಾವ ರೀತಿ ಏನು ಯಾವ ಥರ ಕೊಡ್ತೀರಾ ಇಲ್ಲಿ?
ಒಂಚೂರು ಪರಿಚಯ ಮಾಡ್ಕೊಂಡ್ಬಿಡ್ತೀವಿ ಸರ್, ಒಂದು ವಿಡಿಯೋ ಮಾಡ್ತಾ ಇದ್ದಾವೆ.
ಹ್ಞೂ
ನನ್ನ ಹೆಸರು ರಾಕೇಶ್ ಅಂತ, IDBI bank Koramangala branch. So ಸರ್ಗೆ ಏನೋ ಡೌಟ್ಸ್ ಇದೆ ಅಂತ.
ನಮ್ಗೊಂದು 2-3 ಪ್ರಾಜೆಕ್ಟ್ ಅಲ್ಲಿ ಆಲ್ರೆಡಿ ನಮ್ಮ ಜೊತೆ ಟೈಅಪ್ ಆಗಿದ್ದಾರೆ. ಈ ಪ್ರಾಜೆಕ್ಟ್ ಅಲ್ಲಿ ಸಹ ನಮಗೆ IDBI ಬ್ಯಾಂಕಿಂದ ಸಪೋರ್ಟ್ ಇದೆ. ನಮ್ಮ ಏನು ಪ್ರಾಜೆಕ್ಟ್ಸ್ ಏನು ಮಾಡ್ತಿದ್ದಾವೆ ಆ ಪ್ರಾಜೆಕ್ಟ್ ಇಂದೆಲ್ಲಾನು ಲೀಗಲ್ ಅವರೇ ಮಾಡಿರ್ತಾರೆ. Legal clearance certificate with loan ಸಹ ಅವರು ಪ್ರೊವೈಡ್ ಮಾಡಿಕೊಡ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ಗೂ ಲೋನ್ ಸಿಗುತ್ತೆ, ಜೊತೆಗೆ ಸೈಟ್ ತಗೊಳ್ಬೇಕು ಅಂತಂದ್ರೂ ಸಹ ಅವರು ಲೋನ್ ಪ್ರೊವೈಡ್ ಮಾಡಿಕೊಡ್ತಾರೆ.
ಈ ಸೈಟು ಇದೆಲ್ಲ ನೋಡಿ, ಇಲ್ಲಿಂದು ಎಲ್ಲ ನೋಡಿದ ಮೇಲೆ ಇಲ್ಲಿ ಬಿಲ್ಡಿಂಗ್ ಕಟ್ಟಿದ್ರೆ ಇಮಿಡಿಯೇಟ್ ಆಗಿ ಜನ ಬರ್ತಾರೆ, ಆಕ್ಯುಪೇಷನ್ ಚೆನ್ನಾಗಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಸೈಟ್ ತಗೊಳ್ಳೋಕ್ಕಿಂತ ಸೈಟ್ ಕಮ್ ಬಿಲ್ಡಿಂಗೇ ಕಟ್ಬೇಡ ಅಂತ ಇದ್ದೀನಿ. ಅವರೆಲ್ಲ ಬ್ರೋಚರ್ಸ್ ಎಲ್ಲ ತೋರಿಸಿದ್ರು, ಒಂದು 5 ಫ್ಲೋರ್ವರೆಗೂ ಬಿಲ್ಡಿಂಗನ್ನು ಕಟ್ಬೋದು, ಸುಮಾರು ಒಂದು 25 ಬೆಡ್ವರೆಗೂ ಹಾಕ್ಬೋದು, ಒಂದು ಒಳ್ಳೆ ಸೋರ್ಸ್ ಆಫ್ ಇನ್ಕಮ್ ಇದೆ ಅಂತ ತೋರಿಸಿದ್ದಾರೆ. ಈಗ ಅದ್ರ ಬಜೆಟ್ ಬಂದು ಅವರು 1.5ರಿಂದ 2 ಕೋಟಿ ಹೇಳ್ತಾ ಇದ್ದಾರೆ. ಸೈಟ್ ಬಂದು ಒಂದು 30 ಲಕ್ಷವರೆಗೂ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಅಂತ ಹೇಳ್ತಾ ಇದ್ದಾರೆ. ಬಿಲ್ಡಿಂಗ್ 1.5ರಿಂದ 2 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ಒಂದು 2-2.5 ಕೋಟಿ ಬಜೆಟ್ ಅಂದರೆ ನನ್ನ ಹತ್ರ ಒಂದು 50-60 ಲಕ್ಷ ನನ್ನ ಹತ್ರ ಕ್ಯಾಶ್ ಇದೆ. ರಿಮೈನಿಂಗ್ ಲೋನ್ಗೆ ಹೋಗ್ಬೇಕು ಅಂತ ಇದ್ದೀನಿ. ಏನು ನಿಮ್ಮಲ್ಲಿ ಯಾವ ರೀತಿ ಕೊಡ್ತೀರಾ, ಎಷ್ಟು ಪರ್ಸೆಂಟೇಜ್ ಕೊಡ್ತೀರಾ?
ಸಿ, ನಾವು ನೀವು composite loan, plot plus construction ಮಾಡೋದು ಪ್ಲಾನ್ ಮಾಡ್ತಿದ್ದಾರೆ.
ಹೌದು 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 ಅದೇ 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 ಪ್ಲಾನ್ ಮಾಡ್ತಾರೆ.
ಸಿ, ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಕಾಂಪೋಸಿಟ್ ಲೋನ್ ಅಂತ ಮಾಡ್ತೀವಿ ನಾವು.
ಹಾಂ ಹಾಂ ಹಾಂ
ಕಾಂಪೋಸಿಟ್ ಲೋನ್ ಅಂತ ಏನಂತ ಹೇಳಿದ್ರೆ, plot plus construction.
Okay
So ಪ್ಲಾಟ್ಗೆ ನಾವು ನೀವೇನು ಅಗ್ರಿಮೆಂಟ್ ಮಾಡ್ತೀರೋ ಅದ್ರ ಮೇಲೆ 80% ಫಂಡ್ ಮಾಡ್ತೀವಿ ನಾವು.
ಓಕೆ ಓ ಗುಡ್. ಹಾಂ
ಕನ್ಸ್ಟ್ರಕ್ಷನ್ಗೆ ನಿಮ್ಮ ರೀಪೇಮೆಂಟ್ ಕೇಪಬಿಲಿಟಿ ನೋಡ್ಕೊಂಡು ನಾವು ಕನ್ಸ್ಟ್ರಕ್ಷನ್ ಲೋನ್ಗೆ ಅಮೌಂಟ್ನ ಇನ್ಕ್ರೀಸ್ ಮಾಡ್ತೀವಿ.
ಹ್ಞೂ
ಸೊ ನೀವೇನು ಎಸ್ಟಿಮೇಷನ್ ಕೊಡ್ತೀರೋ ಎಸ್ಟಿಮೇಷನ್ ಮೇಲೆ ನಾವು 80% ಫಂಡ್ ಮಾಡ್ತೀವಿ.
ಆ ಥರ.
ಮತ್ತು ಅದು ಏನು ಇಂಟ್ರೆಸ್ಟ್ ಹೇಗೆ ಅದು ಬಿಗಿನಿಂಗ್ ಎಷ್ಟು ತೊಗೊಂಡು ಯಾವ ಥರ ಅದು ರೇಟ್ ಆಫ್?
ಸರ್, ನಮ್ದ್ರಲ್ಲಿ ಪ್ಲಾಟ್ ಲೋನ್ ನೀವು ಬರೀ ಸೈಟ್ ಮಾತ್ರ ತಗೊಂತೀನಿ ಅಂತ ಹೇಳಿದ್ರೆ ನಮ್ದು ರೇಟ್ ಆಫ್ ಇಂಟ್ರೆಸ್ಟ್ 9.6 ಇದೆ. ನೀವು ಪ್ಲಾಟ್ ತಗೊಂಡು ಪ್ಲಸ್ ಕನ್ಸ್ಟ್ರಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರೆ 8.6 ಇದೆ ರೇಟ್ ಆಫ್ ಇಂಟ್ರೆಸ್ಟ್.
ಓ, ಅದು ಇನ್ನೂ ಕಡಿಮೆನೇ ಆಗುತ್ತೆ, ಕಡಿಮೆನೇ ಆಗುತ್ತೆ.
ಅಲ್ಲಿಗೆ ಅಲ್ಲಿಗೆ 1% ಕಡಿಮೆ ಇದೆ.
ಎಷ್ಟು ವರ್ಷ ಕೊಡ್ತೀರಿ ಅದೇನಾದ್ರು?
ನಮ್ದ್ರಲ್ಲಿ ಪ್ಲಾಟ್ ಲೋನ್ಗೆ ನೀವು ಬರೀ ಪ್ಲಾಟ್ ಹೋಗ್ತೀನಿ ಅಂತ ಹೇಳಿದ್ರೆ minimum 5 years, maximum 20 years. Plot plus construction ಅಂತ ಬಂದಾಗ minimum 5 years, maximum 30 years.
30 years ತಗೊಳ್ತೀರಿ.
ಹೌದು.
ಮತ್ತು ಮಧ್ಯದಲ್ಲಿ ಏನಾದರೂ ನನ್ನ ಹತ್ರ ಎಕ್ಸಾಂಪಲ್ ಕ್ಯಾಶ್ ಇದೆ, ಅವಾಗ ಏನಾದ್ರು ಕ್ಲೋಸ್ ಮಾಡ್ಬೋದು ಅಂದರೆ?
ನೀವು ಪ್ಲಾಟ್ ಲೋನ್ ತಗೊಂಡಾಗ ಮಧ್ಯದಲ್ಲಿ ಆಫ್ಟರ್ 3 ಮಂತ್ಸ್, ಅಂದ್ರೆ ನೀವು ರಿಜಿಸ್ಟ್ರೇಷನ್ ಆದ್ಮೇಲೆ ಆಫ್ಟರ್ 3 ಮಂತ್ಸ್ ಆದ್ಮೇಲೆ ನೀವು ರಿಪೇಮೆಂಟ್ ಮಾಡ್ಬೋದು. ಅಂದ್ರೆ ಪಾರ್ಟ್ ಪೇಮೆಂಟ್ ಅಂತ ಹೇಳ್ತಾರೆ ಅದನ್ನ. ಅದು ಮಿನಿಮಮ್ 25,000 ಇರುತ್ತೆ, ಮ್ಯಾಕ್ಸಿಮಮ್ ಲಿಮಿಟ್ ಇರಲ್ಲ.
ಓಕೆ,
ಮಂತ್ಲಿ ಒನ್ಸ್ ಮಾಡ್ಬೋದು. ಬಟ್ ಕಾಂಪೋಸಿಟ್ ಲೋನ್ ಅಂತ ಬಂದಾಗ, ಪ್ಲಾಟ್ ಪ್ಲಸ್ ಕನ್ಸ್ಟ್ರಕ್ಷನ್ ಅಂತ ಬಂದಾಗ, ನಾವೇನ್ ಕನ್ಸ್ಟ್ರಕ್ಷನ್ ಅಮೌಂಟ್ ಕೊಟ್ಟಿರ್ತೀವೋ ಆ ಅಮೌಂಟ್ ಡಿಸ್ಬರ್ಸ್ ಆಗೋವರೆಗೂ, ಫುಲ್ ಡಿಸ್ಬರ್ಸ್ ಆಗೋವರೆಗೂ ನಿಮ್ಮ ಮಧ್ಯದಲ್ಲಿ ಪಾರ್ಟ್ ಪೇಮೆಂಟ್ಗೆ ಆಪ್ಷನ್ ಇಲ್ಲ ನಿಮ್ಗೆ.
ಆಪ್ಷನ್ ಇಲ್ಲ.
ಹೌದು.
ಓಕೆ,
ನೀವು ಅಮೌಂಟ್ ಎಲ್ಲ ತಗೊಂಡು ಒನ್ಸ್ ಲೋನ್ ಎಲ್ಲ, ಅಂದ್ರೆ ಕನ್ಸ್ಟ್ರಕ್ಷನ್ ಲೋನ್ ಎಲ್ಲ ಯೂಸ್ ಮಾಡಾದ್ಮೇಲೆ ಅವಾಗ ಬೇಕಂದ್ರೆ ನೀವು ರಿಪೇಮೆಂಟ್, ಅಂದ್ರೆ ಪಾರ್ಟ್ ಪೇಮೆಂಟ್ ಮಾಡ್ಬೋದು.
ರಿಫಂಡ್ ಮಾಡ್ಬೋದು.
ಹೌದು.
ಓಕೆ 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 ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕಾಗುತ್ತೆ? ಲೀಗಲ್ ಇಲ್ಲಿ ಲೀಗಲ್ ಅಂತೂ ತೋರಿಸಿದ್ದಾರೆ ಎಲ್ಲ, ನಾವು ಮೊದಲು ಚೆಕ್ ಮಾಡ್ಸಿದ್ದೀನಿ, 100% ಕರೆಕ್ಟ್ ಇದೆ.
ನಮ್ದು
ಲೀಗಲ್ ವೈಸಲ್ಲಿ ಹೋಗಿ 100% ಓಕೆ. ಇನ್ನು ನಾನು ಪರ್ಸ್ನಲ್ ಆಗಿ ಏನು ಕೊಡಬೇಕು? ನಾನು ನನ್ನ
ಅಲ್ಲ, ನಾವು ಆಕ್ಚುಲಿ ಅವ್ರು ಲೀಗಲ್ ಮಾಡಿದ್ರೆ, ಬಟ್ ನಮ್ಮ ಬ್ಯಾಂಕಿಂದನೂ ನಾವು ಲೀಗಲ್ ಮಾಡ್ತೀವಿ.
ಒಂದು ಲೀಗಲ್ ಮಾಡ್ತೀರಿ.
ಹೌದು, ಕಂಪ್ಲೀಟ್ ಮದರ್ ಡಾಕ್ಯುಮೆಂಟ್ಸ್ ಇಂದ ಎಲ್ಲ ತಗೊಂಡು ಲೀಗಲ್ ಕ್ಲಿಯರ್ ಮಾಡ್ತೀವಿ.
ಓಕೆ, ಗುಡ್. ಹಾಂ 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 ಚೆಕ್ ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಲೀಗಲ್ ಕ್ಲಿಯರ್ ಮಾಡಿ ಆದ್ಮೇಲೆ ನೀವು ಸೇಲ್ ಅಗ್ರಿಮೆಂಟ್ ಪ್ಲಸ್ ಅವ್ರ ಖಾತಾ ಟ್ಯಾಕ್ಸ್ ಪೇಡ್ ಏನ್ ಕೊಡ್ತಾರೋ ಅದು ಕೊಟ್ರೆ ಇಂಡಿವಿಜುವಲ್ ಆಗಿ ನಿಮ್ಮ ಹೆಸರಿಗೆ ಲೀಗಲ್ ಕ್ಲಿಯರ್ ಮಾಡ್ತೀವಿ.
IT ಎಷ್ಟು ವರ್ಷದ ಬೇಕಾಗುತ್ತೆ?
3 years IT ಬೇಕಾಗುತ್ತೆ.
3 years IT ಬೇಕು ಅಷ್ಟೇ.
ಹೌದು, 3 years ITR ಬೇಕಾಗುತ್ತೆ.
ಅಷ್ಟಿದ್ರೆ ನಮ್ಗೆ ಈಸಿಯಾಗಿ. ಹ್ಞೂ ಹ್ಞೂ Okay, ಅಷ್ಟಿದ್ರೆ ಆಗುತ್ತೆ.
ಒಂದು 6 months bank statement, normal KYC.
ನ್ಯಾಷನಲೈಸ್ ಬ್ಯಾಂಕ್ಸ್ ಅಲ್ಲಿ ಸಹ ಏನಿದೆ ಸೇಮ್ ಇದು ಎಲ್ಲ ಏನು
Same same sir, same same
rate of interest ಇದೆ, ಸೇಮ್ ಅದೇ ಬರುತ್ತೆ.
rate of interest ಎಲ್ಲ ಸೇಮ್.
even compare to other banks.
but ಏನಂದ್ರೆ ಸ್ವಲ್ಪ Fast ಆಗಿ ನಿಮ್ ಪ್ರೊಸೆಸ್
ಹ್ಞೂ
ಹೌದು, ನಮ್ದ್ರ ಹಾಂ
ಚೆನ್ನಾಗಾಗತ್ತೆ. ನಾನು ಇದುವರೆಗೂ ನೋಡಿದಾಗಿಂದ ನಮ್ಗೆ ಕ್ಲೈಂಟ್ಸ್ಗೆ ಸ್ವಲ್ಪ ಫಾಸ್ಟ್ ಆಗಿ ಮಾಡ್ಕೊಟ್ಬಿಟ್ಟಿದ್ದೀರ.
ಹ್ಞೂ
ಸೊ ನಾವು ಮ್ಯಾಕ್ಸ್ ಅಂದ್ರೆ 10 ವರ್ಕಿಂಗ್ ಡೇಸ್ ತಗೊಂತೀವಿ, sanction plus Disbursement.
ಓ, very good, thank you sir.
ನೋಡಿ, ವೆಹಿಕಲ್ ಹೋಗ್ತಿದೆಯಲ್ವಾ, ಇದು ಈ ರೋಡ್ ಆಕ್ಚುಲಿ 60 ಫೀಟ್ ರೋಡ್ ಆಗ್ತಾ ಇರೋದು.
ಹಾಂ, ಬರ್ತೀನಿ ನಾನು, ಸದ್ಯದಲ್ಲಿ ಬರ್ತೀನಿ. ಹ್ಞೂ,
ಇಲ್ಲಿ ನೋಡಿ ಸರ್, ಇಲ್ಲೊಂದು ಬೋರ್ಡ್ ಇದೆ ಅಲ್ವಾ, ಈ ಕಲ್ಲಿಂದು ಇದು KDB stone.
ತಗೋ, ಇದಾಕು.
KDB ಅವರು ಸ್ಟೋನ್ ಇಲ್ಲೇ ಹಾಕಿರುವಂಥದ್ದು. ಒಂದು ಗೆನ್ಮೆ ಹಾಕಿದ್ರೆ KDB ಒಂದ್ ಸೈಡ್ ನಾವು ಲೇಔಟ್ ಮಾಡಿರೋದು. ಸೊ ಬಹಳ ಹತ್ತಿರದಲ್ಲಿರ್ತಕ್ಕಂಥದ್ದು ಇಂಡಸ್ಟ್ರಿಗೆ. ಒಂದು ಕನ್ಸ್ಟ್ರಕ್ಷನ್ ಮಾಡಿ ನೀವು ರೆಂಟಲ್ ಇನ್ಕಮ್ ಬೇಕು ಅನ್ನೋರು ಇಲ್ಲಿ ಬರ್ಬೋದು. ಇಲ್ಲ ನಾವೇ ಒಂದು ಮನೆ ಕಟ್ಕೊಂಡು ಇಲ್ಲೇ ಸೆಟ್ಲ್ ಆಗ್ತೀವಿ ಅಂತಂದ್ರು ಸಹ ಎಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದಾವೆ. ಏನ್ ಗೇಟೆಡ್ ಕಮ್ಯುನಿಟಿ ಅಂತ ಬೆಂಗಳೂರಲ್ಲಿ ಸುಮಾರು ಕಡೆ ಎಲ್ಲ ಏನ್ ಹೇಳ್ತಿದ್ದಾರೆ, ಆ ತರ ಎಲ್ಲ ಅಮ್ಯುನಿಟೀಸು ಸಿಗುತ್ತೆ. ಈ ಒಂದು ಅಪರ್ಚುನಿಟಿನ ಯೂಸ್ ಮಾಡ್ಕೋಬಹುದು.
ಸರ್, ಏನೋ ಪೂಜೆ ಮಾಡಿದೀರಾ, ಏನ್ ಸರ್ ಇದು?
ಸರ್, ಭೂಮಿ ಪೂಜೆ ನಮ್ದು ಫಸ್ಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಸೊ ಬೆಳಗ್ಗೆ ಪೂಜೆ ಆಯ್ತು, ಒಳ್ಳೆ ಮುಹೂರ್ತ ನೋಡಿ ಪೂಜೆ ಮಾಡಿದ್ದಾವೆ. ಇಮಿಡಿಯೇಟ್ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದಾವೆ. ಈಗ ನೋಡಿ, ಇದೆಲ್ಲ ಏನು ವರ್ಕ್ ನಡೀತಿದೆ, JCB work ಮಾಡ್ತೀವಿ, ಅದೆಲ್ಲನೂ ತುಂಬಾ ಫಾಸ್ಟ್ ಆಗಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ.
ಇಲ್ಲ ಸರ್, ನಾನು ಲಾಸ್ಟ್ ಟೈಮ್ ನೋಡಿದ್ದಕ್ಕಿಂತ ತುಂಬಾನೇ ಕೆಲಸ ಆಗಿದೆ ಸರ್. ಈಗ ಒಳ್ಳೆ ಡೆವಲಪ್ ಮಾಡ್ತಿದ್ದೀರಾ.
ಹೌದು, ಚೆನ್ನಾಗಾಗ್ತಿದೆ. ಲಾಸ್ಟ್ ನಾನು ಸುಮಾರಷ್ಟು ಪ್ರಾಜೆಕ್ಟ್ಸ್ ಮಾಡಿದಾಗ ಇಷ್ಟೊಂದು ಪಾಸಿಟಿವ್ ರಿಸಲ್ಟ್ಸ್ ಸಿಗ್ತಿರ್ಲಿಲ್ಲ. ಇಲ್ಲೇನಾಗಿದೆ ಅಂತಂದ್ರೆ ಚೆನ್ನಾಗಿ ಭೂಮಿ ರೇಟ್ ಚೆನ್ನಾಗಾಗತ್ತೆ. ಈ ರೇಟ್ ಏನಕ್ಕೆ ಚೆನ್ನಾಗಾಗುತ್ತೆ ಅಂದ್ರೆ ಇಂಡಸ್ಟ್ರಿ ಪಕ್ಕದಲ್ಲಿರೋದ್ರಿಂದ ಬಂದವ್ರಿಗೆಲ್ಲ ಇಷ್ಟ ಆಗ್ತಿದೆ, ತಗೊಂತಾ ಇದ್ದಾರೆ. ಹಾಗೆ ಏನಂತಂದ್ರೆ ಒಂದು ಯಾವುದೇ ಒಂದು ಕೆಲಸ ನಡಿಬೇಕು ಅಂತಂದ್ರೆ ಅದನ್ನ ಉಸ್ತುವಾರಿ ನೋಡ್ಕೊಳ್ಳೋದು ಇವೆಲ್ಲ ಸುಮಾರಷ್ಟು ಕೆಲಸಗಳಿರುತ್ತೆ. ಒಂದು ಕನ್ಸ್ಟ್ರಕ್ಷನ್ ನಮಗೆ ನೀವು ಧೈರ್ಯವಾಗಿ ಕೊಟ್ಟಿದ್ದೀರಾ ಅಂತಂದ್ರೆ ಅದನ್ನ ಹೇಗ್ ನಿಭಾಯಿಸ್ತೀವಿ, ಆಮೇಲೆ ಅದು ಎಲ್ಲ ಯಾವ ರೀತಿ ಆಪರೇಟ್ ಆಗತ್ತೆ, ಇದಕ್ಕೆಲ್ಲ ಯಾರು ಮುಖ್ಯವಾಗಿ ನೋಡ್ಕೋಬೇಕು ಅಂತಂದ್ರೆ ಭೂಮಿ ಪೂಜೆ ಮಾಡಿದಾಗ ವಾಸ್ತು ಕನ್ಸಲ್ಟೆಂಟ್ ಇಂದ ಹಿಡಿದು ಅಲ್ಲಿ ಲೀಗಲ್ ಅಡ್ವೈಸರ್ ಇಂದ ಹಿಡಿದು ಮತ್ತೆ ಸಿವಿಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಕೆಲಸ ಮಾಡ್ಲಿಕ್ಕಿದೆಯೋ ಅದೆಲ್ಲ ಸಿವಿಲ್ ಇಂಜಿನಿಯರ್ಸ್ ಇರ್ತಾರೆ. ಸೊ ಇವರು ಸುಭಾಷ್ ಅಂತ ನಮ್ಮ ಸಿವಿಲ್ ಇಂಜಿನಿಯರ್, ಕಂಟಿನ್ಯೂ ನಮ್ಮ ಲೇಔಟ್ ಅಲ್ಲೇ ಇರ್ತಾರೆ. ಸೊ ಇಲ್ಲಿನ ಡೆವಲಪ್ಮೆಂಟ್ಸ್ ಎಲ್ಲ ಇವರೇ ನೋಡ್ಕೊಳ್ಳೋದು. ಯಾವ್ದಾದ್ರು ಒಂದು ಕನ್ಸ್ಟ್ರಕ್ಷನ್ ಬಂತು ಅಂದ್ರೆ ಪ್ಲಾನ್ ಇಂದ ಹಿಡಿದು ಕಂಪ್ಲೀಟ್ ಬಿಲ್ಡಿಂಗ್ ಹ್ಯಾಂಡ್ ಓವರ್ ಮಾಡೋ ತನಕನು ಆ ಒಂದು ಪ್ರಾಜೆಕ್ಟ್ ಕಡೆ ಗಮನ ಕೊಡ್ತಾರೆ.
ಪ್ರಾಜೆಕ್ಟ್ ಇವಾಗ ಗುದ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇನ್ನು ಇವಾಗ ಕಮೆನ್ಸು ನಮ್ದು ಆಲ್ರೆಡಿ ಲೇಔಟ್ 6 ಎಕರೆ ಇವಾಗ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಇವಾಗ ಬಿಲ್ಡಿಂಗ್ದು ಫಸ್ಟ್ ಇವತ್ತು ಗುದ್ಲಿ ಪೂಜೆ, ಇವತ್ತೇ ಬಿಗಿನಿಂಗು. ಎಲ್ಲ ಒಳ್ಳೇದಾಗಲಿ ಅಂತ ನಾನು ಅನ್ಕೊಂತಾ ಇದ್ದೀನಿ.
ಮುಗಿಸ್ಕೊಡೋದು, ಎಲ್ಲ ಜವಾಬ್ದಾರಿ ವಹಿಸ್ಕೊಂಡು.
ಮುಗಿಸ್ಕೊಡ್ತೀವಿ ಅಷ್ಟೇ. ಹಾಂ, ಹೌದು sir. Thank you sir.
Thank you. ಎಲ್ಲರಿಗೂ ಸೈಟ್ ಕೊಡಬೇಕು ಅನ್ನೋ ಉದ್ದೇಶ, ಆಮೇಲೆ ಎಲ್ಲ ಅಮ್ಯುನಿಟೀಸ್ನ ಕೊಡೋದು, ಜೊತೆಗೆ ಒಂದು ಕಡಿಮೆ ರೇಟಲ್ಲಿ ಕೊಡುವಂಥದ್ದು, ಎಲ್ಲ ವಿತ್ ಅಮ್ಯುನಿಟೀಸ್, ಸ್ಟ್ಯಾಂಡರ್ಡ್ ಅಮ್ಯುನಿಟೀಸ್ ಏನಿದೆ ಎಲ್ಲ ಸಿಗೋ ಥರ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದೇವೆ.
ಹಾಂ ಸರ್.
ನಮ್ಮ ಸುತ್ತಮುತ್ತ ಇರುವಂಥವ್ರು ಈಗ ನಾವೇನು ರೇಟಿಗೆ ಸೇಲ್ ಮಾಡ್ತಾ ಇದ್ದೇವೆ, 2250 ಈ ರೇಟಲ್ಲಿ ನಾವು ಕೋಟ್ ಮಾಡ್ತಾ ಇದ್ದೇವೆ.
ಹೌದು.
ಬೇರೆ ಎಲ್ಲರೂ 2800 ತನಕ ಇಲ್ಲಿ ಸೇಲ್ ಮಾಡ್ತಿದ್ದಾರೆ.
ಹಾಂ ಸರ್.
ನಾವು ಒಂದು ಬೆಸ್ಟ್ ರೇಟಿಗೆ ಕೊಡಬೇಕು ಅನ್ನೋ ಒಂದು ಇದರಿಂದ ಈಗ ಬಿಗಿನಿಂಗ್ ಸ್ಟೇಜಲ್ಲಿದ್ದಾವೆ. ಅಂದರೆ ಈಗೆಲ್ಲ ಡೆವಲಪ್ಮೆಂಟ್ ವರ್ಕ್ ಆಗ್ತಿದೆ.
ಹೌದು ಸರ್.
ಡೆವಲಪ್ಮೆಂಟ್ ವರ್ಕ್ ಆದಮೇಲೆ ರೇಟ್ ತಾನಾಗೆ ಜಾಸ್ತಿ ಆಗುತ್ತೆ.
ಹೌದು.
ಸೊ ಅದಕ್ಕಾಗಿ ಆದಷ್ಟು ಬೇಗನೆ ಯಾರ್ಯಾರು ಬಂದು ಬುಕ್ ಮಾಡ್ಕೊತಾರೋ ಅವ್ರಿಗೆ ಕಡಿಮೆ ಸಿಗತ್ತೆ. ರಿಯಲ್ ಎಸ್ಟೇಟಲ್ಲಿ ಏನಂತಂದರೆ ಫಸ್ಟ್ ಸೈಟ್ ವಿಸಿಟ್ ಆಯಿತಾ ಆಗ ಡೀಲ್ ಕ್ಲೋಸ್ ಮಾಡ್ಕೋಬೇಕು.
ಹಾಂ ಸರ್.
ಸುಮಾರು ಜನ ಏನಂತಂದರೆ ನಾನು ಅಲ್ಲಿ ಹೋಗಿದ್ದೆ, ನಾನು ತಗೊಳ್ಳಿಕ್ಕಾಗಿಲ್ಲ, ಅವತ್ತು ನನ್ನ ಕೈಗೆ ಈ ರೇಟಲ್ಲಿ ಸಿಕ್ತಿತ್ತು, ನಾನು ಬಿಟ್ಟು ಬಂದೆ ಅನ್ನೋದು ತುಂಬ ಜನಲ್ಲಿ ಇರುತ್ತೆ.
ಹೌದು
ಅದನ್ನು ನೆನ್ಪು ಮಾಡಿಕೊಂಡು ಇವತ್ತೊಂದು ಒಳ್ಳೆ ಅಪರ್ಚುನಿಟಿ ಇದೆ. ನರಸಾಪುರ ಇಂಡಸ್ಟ್ರಿ ಏರಿಯಾ ತುಂಬ ಚೆನ್ನಾಗಿ ಬೆಳೀತಿದೆ. ನಾವೆಲ್ಲ ಇಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂತಂದರೆ ಒಂದು ಇಲ್ಲಿ ಬಂದಿರತಕ್ಕಂಥ ಇಂಡಸ್ಟ್ರೀಸು, ಇಲ್ಲಿ ಆಗ್ತಿರ್ತಕ್ಕಂಥ ಡೆವಲಪ್ಮೆಂಟ್ಸು ಇದನ್ನೆಲ್ಲ ನೋಡಿಕೊಂಡು ರೈಟ್ ಪ್ಲೇಸಲ್ಲಿ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೇವೆ. ನೀವು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರೋತ್ ಭಾಳ ಚೆನ್ನಾಗಿರುತ್ತೆ.
ಸರ್, ಲಾಸ್ಟ್ ವಿಡಿಯೋದಲ್ಲೂ ನೋಡಿದ್ದೆ ನೀವು ಫ್ಯೂಚರ್ ಲ್ಯಾಂಡ್ಸ್ ಫ್ಯೂಚರ್ ಲ್ಯಾಂಡ್ಸ್ ಅಂತೆಲ್ಲ ಹೇಳ್ತಿದ್ದೀರಾ. ಸೊ ಏನು ಸರ್ ಫ್ಯೂಚರ್ ಲ್ಯಾಂಡ್ಸ್ ಏನು, ಅದರ ಒಂದು ಗೋಲ್ ಏನು, ಸ್ವಲ್ಪ ನಮಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್ ನೋಡ್ತಾ ಇರೋರ್ಗೆ?
ಫ್ಯೂಚರ್ ಲ್ಯಾಂಡ್ ಅನ್ನೋದು ನನಗೆ ಬೇಕು ಭವಿಷ್ಯಕ್ಕೆ ಒಂದು ಭೂಮಿ ಅಂತ ಯಾರು ಅನ್ಕೊಂತಿದ್ದಾರೆ ಎಲ್ಲರಿಗೂ ಸಹ. ನಾವು ಇಲ್ಲಿ ಒಂದು ಲೇಔಟ್ ಮಾಡಿದ್ದೀವಿ ಅಂತಂದರೆ ನಾವು ಸಹ ಮುಂದಿನ ಬೆಳವಣಿಗೆಗೆ ನಮ್ಗೆ ಬೇಕು ಭೂಮಿ. ಇವತ್ತಿನ ದಿವಸ ಭೂಮಿನ ಉಳಿಸ್ಕೊಂಡು ಹೋಗೋದು ತುಂಬ ಕಷ್ಟ ಇದೆ. ಒಬ್ಬೊಬ್ಬರು ಒಂದೊಂದು ಸೈಟ್ ತೊಗೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಅವ್ರಿಗೆ ಲೀಗಲ್ ಡಾಕ್ಯುಮೆಂಟೇಷನ್ ಗೊತ್ತಿರಲ್ಲ, ಕನ್ಸ್ಟ್ರಕ್ಷನ್ ಗೊತ್ತಿರಲ್ಲ, ಕನ್ವರ್ಷನ್ ಅಂದರೆ ಹೇಗೆ ಮಾಡ್ತಾರೆ ಗೊತ್ತಿರಲ್ಲ. ಪ್ರತಿಯೊಂದು ವಿಷಯಗಳು ಸಹ ನಾವು ಇಲ್ಲಿ ಗಮನಿಸ್ಕೊಂಡು ಈಸಿಯಾಗಿ ಒಂದು ಪ್ರಾಪರ್ಟಿ ತಗೊಳ್ಳೋದಕ್ಕೆ ಆಗೋ ಥರ ಈಸಿ ಟು ಬೈ ಅದನ್ನು ಮಾಡೋ ಒಂದು ಉದ್ದೇಶನ ಇಟ್ಕೊಂಡು ಈ ಸಂಸ್ಥೆನ ಮಾಡಿದ್ದಾವೆ. ಜೊತೆಗೆ ಏನಂತಂದರೆ ನಾವು ಇದುವರೆಗೂ ಯಾವ ಯಾವ ಲೇಔಟ್ಗಳನ್ನು ಮಾಡಿದ್ದಾವೆ, ಎಲ್ಲ ಲೇಔಟಲ್ಲೂ ಸಹ ಭಾಳ ರೇಟ್ ಕಡಿಮೆ ಇಟ್ಟು ಒಳ್ಳೆ ಲೊಕೇಶನ್, ಪ್ರೈಮ್ ಲೊಕೇಶನ್ನ ಮೊದಲೇ ಹುಡುಕಿಟ್ಟು ಆಗ ನಾವು ರೇಟ್ನ ಜಾಸ್ತಿ ಮಾಡ್ಲಿಕ್ಕಾಗತ್ತೆ. ಈಗ ಏನಾಗುತ್ತೆ ಅಂದರೆ RM golden city ಇರ್ಬೋದು, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. 350ರಿಂದ 550 ರೂಪಾಯಿ ತನಕ ನಾವು ಸೇಲ್ ಮಾಡಿದ್ವು. ಆಮೇಲೆ ಒಟ್ಟಿಗೆ ನಾವು ಒಂದಷ್ಟು ಸೈಟ್ ಸೇಲ್ ಮಾಡಿದ್ವು. ಇವತ್ತಿನ ದಿವಸ ಅಲ್ಲಿ 2000, 2500 ರೂಪಾಯಿ, 3000 ತನಕ ನಡೀತಿದೆ. ಕೋಲಾರ ಸುತ್ತಮುತ್ತ ಎಲ್ಲನೂ ಎಲ್ರಿಗೂ ಗೊತ್ತಿದೆ, 3500 ರೂಪಾಯಿ ಮೇಲೇನೆ ಇದೆ ರೇಟು, ಎಲ್ಲರಿಗೂ ಕಡಿಮೆ ಸಿಗಲ್ಲ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿಮಗೆ ರೆವಿನ್ಯೂ ತುಂಬ ಚೆನ್ನಾಗಿರೋ ಜಾಗದಲ್ಲಿ ಇವತ್ತು ನಾನು ರೇಟ್ ಕಡಿಮೆ ಕೊಡ್ತಿದ್ದೇನೆ. 2000 2500 ತನಕ ನಾವು ರೇಟು ಮಾಡಿದ್ರು ಸಹ ಮುಂದಿನ ಶಾರ್ಟ್ ಟೈಮಲ್ಲಿ ನಿಮಗೆ ಒಂದು ಅದು ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಬಿಲ್ಡಿಂಗ್ಸ್ ಎಲ್ಲ ಹತ್ತಿರದಲ್ಲಿ ಬಂದಾಗೆಲ್ಲ ಇಲ್ಲಿ ಸಹ 5000 ರೂಪಾಯಿ ತನಕ ಸ್ಕ್ವೇರ್ ಫೀಟ್ಸ್ ಇದೆ. ರೇಟ್ ವಿಷಯ ಬಂದಾಗ ನಮ್ಮ ಸಂಸ್ಥೆ ಕೊಡೋ ಕಡಿಮೆ ರೇಟಿಗೆ ಇನ್ಯಾರೂ ಕೊಡ್ಲಿಕ್ಕಾಗಲ್ಲ. ಈ ಪ್ರಾಜೆಕ್ಟಲ್ಲಿ ಒಂದು ಏನು ಎಲೆಕ್ಷರ್ ಅಂತ ಒಂದು ಪ್ರಾಜೆಕ್ಟ್ನ ನರಸಾಪುರ ಇಂಡಸ್ಟ್ರಿ ಮಾಡಿದ್ದಾವೆ. ಇಲ್ಲಿ 2000 2500 ತನಕ ನಾವು ಫೇಸಿಂಗ್ ಡಿಪೆಂಡ್ ಅಪಾನ್ ಲೊಕೇಶನ್ ಮೇಲೆ ನಾವು ಕೋಟ್ ಮಾಡ್ತಾ ಇದ್ದೇವೆ.
ನಾನು ಲಾಸ್ಟ್ ಟೈಮ್ ಬಂದಿದ್ದಕ್ಕೆ ಈ ಟೈಮ್ ಬಂದಿದ್ದಕ್ಕೆ ನೋಡಿದ್ರೆ ಡೆವಲಪ್ಮೆಂಟ್ ಜಾಸ್ತಿನೇ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಏನು ಸರ್, 3000ಕ್ಕೆ ಹೋಗೋ ಥರ ಇದೆ ಸರ್ ಇದು ಸ್ಕ್ವೇರ್ ಫೀಟ್ ವ್ಯಾಲ್ಯೂ?
ಡೆಫಿನೆಟ್ಲಿ. ಯಾಕೆ ಏನಂದರೆ ನೀವು ನೋಡ್ತಿದ್ದೀರಾ ಏನೇನು ಡೆವಲಪ್ಮೆಂಟ್ಸ್ ಬರ್ತಿದೆ ಅಂತ.
ಹಾಂ, ಹೌದು
ತುಂಬ ಫಾಸ್ಟಾಗಿ ಕೋಲಾರ ಡಿಸ್ಟಿಕ್ಕಲ್ಲಿ ಇಷ್ಟು ಫಾಸ್ಟಾಗಿ ಡೆವಲಪ್ ಆಗ್ತಿರೋದು ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ.
ಹೌದು.
ಏನಕ್ಕೆ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಅಂದರೆ ಮುಂದೆ ಭವಿಷ್ಯದಲ್ಲಿ ಏನಂತಂದರೆ ಈಗ ಏನು ಚೆನ್ನೈ ಕಾರಿಡಾರ್ ರೋಡು ಮತ್ತು ನ್ಯಾಷನಲ್ ಹೈವೇ ಈ ಎರಡು ಮಿಡ್ಲಲ್ಲಿ ನಮ್ಮ ಈ ಪ್ರಾಜೆಕ್ಟ್ ಬರೋದು.
ಹ್ಞೂ ಹ್ಞೂ
ಜನರು ಈಸಿಯಾಗಿ ಚೆನ್ನೈಗೆ ಹೋಗೋದಕ್ಕೆ ನಿಮಗೆ ಇಲ್ಲಿಂದ ಹಾರ್ಡ್ಲಿ 1.5 ಗಂಟೆಗೆ ಚೆನ್ನೈಗೆ ತಲುಪ್ಬೋದು.
ಹ್ಞೂ
ಏರ್ಪೋರ್ಟ್ಗೆ ಇಲ್ಲಿಂದ 30ರಿಂದ 40 ನಿಮಿಷ ನಿಮಗೆ ತಗೊಳುತ್ತೆ. ಈ ಡಿಸ್ಟೆನ್ಸಲ್ಲಿ ಎಲ್ಲಿ ಸಹ ನಿಮ್ಗೆ ಸಿಗಲ್ಲ. ಈ ರಿಯಲ್ ಎಸ್ಟೇಟಲ್ಲಿ ಮತ್ತೆ ಒಂದು ಎನಿ ಪ್ರಾಜೆಕ್ಟಲ್ಲಿ ಗುಡ್ will ತುಂಬ ಇದಾಗುತ್ತೆ.
ನಂಬಿಕೆ. ಹೌದು ಹೌದು ಹೌದು.
ನಮ್ಮಲ್ಲಿ ಯಾವುದೇ ಒಂದು ಕ್ಲೈಂಟ್ ಬಂದರೆ ಹ್ಯಾಪಿ ಕಸ್ಟಮರ್ಸ್ ಅಂತ ಏನಿರ್ತಾರೆ ಆ ಸಂಖ್ಯೆ ಜಾಸ್ತಿ ಮಾಡೋದೇ ನಮ್ಮ ಉದ್ದೇಶ.
ಹ್ಞೂ ಜಾಸ್ತಿ. ಹೌದು ಹೌದು.
ಒಂದು 5000 ಜನ ನಮಗೆ ಹ್ಯಾಪಿ ಕಸ್ಟಮರ್ಸ್ ಮಾಡೋ ಉದ್ದೇಶ ಇಟ್ಕೊಂಡು ಹೊರಟಿದ್ದೇವೆ ಸರ್ ವಿತಿನ್ ಶಾರ್ಟ್ ಟೈಮಲ್ಲಿ.
ಹ್ಞೂ
ಎಲ್ಲರಿಗೂ ಒಳ್ಳೆ ಸರ್ವಿಸ್ ಸಿಗಬೇಕು, ಎಲ್ಲರಿಗೂ ನೀರಿನ ಅನಾನುಕೂಲ ಇರಬಾರ್ದು, ವಿದ್ಯುತ್ತಿನ ಅನಾನುಕೂಲ ಇರಬಾರ್ದು, ಸೆಕ್ಯೂರಿಟಿ ಮೇಯ್ನು, ಇವೆಲ್ಲದನ್ನು ಫೋಕಸ್ ಮಾಡ್ತಾ ಇದ್ದೇವೆ. ಪ್ರತಿ ದಿವಸ ನಾವು ಇಲ್ಲಿ ಬಂದವ್ರಿಗೆ ಏನು ತೊಂದರೆ ಆಗಬಾರ್ದು ಅನ್ನೋ ರೀತಿ ನೀವು ನೋಡಿದ್ದೀರ, ನಮ್ದೆಲ್ಲ ಈ ಜಾಗದ ಪೂರ್ತಿ ಕಾಂಪೌಂಡ್ ಆಗಿದೆ. ಫಸ್ಟ್ ಭದ್ರತೆ, ಆಮೇಲೆ ರೋಡು ಅಮ್ಯುನಿಟೀಸ್ ಏನೇನು ಕೊಡಬೇಕು, ಇವೆಲ್ಲ ಸ್ಟ್ಯಾಂಡರ್ಡ್ಸ್ ಎಲ್ಲ ಆಮೇಲೆ ನೋಡ್ತಾ ಇದ್ದೇವೆ.
ಹೌದು ಹೌದು ಸರ್. ಹ್ಮ್ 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 ನಮ್ ಸುತ್ತಲೂ ಒಂದು ಸೆಕ್ಯೂರಿಟಿ ತರ ಮಾಡ್ಕೊಂಡು ಕಾಂಪೌಂಡ್.
ಇರಬೇಕು, ಫಸ್ಟ್ ಸೆಕ್ಯೂರಿಟಿ ಕಂಪಲ್ಸರಿ ಕೊಡಬೇಕು.
ಹೌದು ಹೌದು.
ಸಂತೋಷ್, ಈಗ ನೀವೇನು ನೋಡ್ತಿದ್ದೀರಾ, ಇದು UGD work ನಡೀತಿರೋದು.
ಹೌದು
ವಾಟರ್ ಲೈನ್ ಮತ್ತೆ UGD ಮಾಡ್ತಾ ಇದ್ದಾವೆ.
ಹೌದು
UGD ವರ್ಕಲ್ಲಿ ಸುಪ್ರೀಂ ಬ್ರ್ಯಾಂಡ್ಸ್ನ ಯೂಸ್ ಮಾಡಿದ್ದಾರೆ. ಏನೋ ಪೈಪ್ ಎಲ್ಲ ಭೂಮಿ ಒಳಗಡೆ ಹಾಕೋದು ಯಾರು ನೋಡಲ್ಲ, ಬಟ್ ಕ್ವಾಲಿಟಿ ವೈಸಲ್ಲಿ ನಾವೆಲ್ಲಿ ಕಾಂಪ್ರಮೈಸ್ ಇಲ್ಲ.
ಹಾಂ ಸರ್.
ವಾಟರ್ ಲೈನ್ ಮನೆಗೆ ಆಶೀರ್ವಾದ್ ಪೈಪ್ಸ್ ಯೂಸ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ನಾವು ಇಲ್ಲಿ ಭೂಮಿ ಒಳಗಡೆ ಹಾಕ್ತಕ್ಕಂಥದ್ದು, ಲೇಔಟ್ಗೆ ಹಾಕ್ತಾ ಇರೋದು ಆಶೀರ್ವಾದ್ ಪೈಪ್ಸ್. ಯಾವ ಒಂದು ಮೇಜರ್ ಕಂಪನೀಸು ಸಹ ಈ ಬ್ರ್ಯಾಂಡ್ಸ್ನ ಮೇಂಟೈನ್ ಮಾಡಲ್ಲ. ಸೊ ಈ ಕ್ವಾಲಿಟಿನ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಸಹ. ಈಗ ಏನು ಅಂಡರ್ಗ್ರೌಂಡಿಂಗ್ ಕೇಬಲಿಂಗ್ ಆಗಿರ್ಬೋದು, ಈಗ ಎಲ್ಲರೂ ಫಿನೋಲೆಕ್ಸ್ ಯೂಸ್ ಮಾಡ್ತಾರೆ ಮನೆಗೆ. ನಾವಿಲ್ಲಿ ಆ ಬ್ರ್ಯಾಂಡ್ಗಳನ್ನ ನಾವು ಭೂಮಿಯಲ್ಲಿ ಹಾಕುವಂಥ ಬ್ರ್ಯಾಂಡ್ಗಳು ಸಹ ಪರ್ಟಿಕ್ಯುಲರ್ ಬ್ರ್ಯಾಂಡ್ಸ್ನ ಯೂಸ್ ಮಾಡ್ತಾ ಇದ್ದಾವೆ. ಆ ಕಂಪನೀಸ್ ಅವರೇ ಬಂದು ಎಲ್ಲ ಅವ್ರ ಇಂಜಿನಿಯರ್ ಟೀಮ್ ಎಲ್ಲಾನು ಇದು ಮಾಡಿಕೊಂಡು ಅವ್ರು ಕೊಡುವಂಥ ಡ್ರಾಯಿಂಗ್ಸ್ ಪ್ರಕಾರವಾಗಿ ಇದು ಮಾಡಿದ್ದಾವೆ. ಎಲ್ಲಿ ಇದನ್ನ ನಾವು ಮಾಡ್ತಾ ಇದ್ದಾವೆ ಅಂದ್ರೆ, ವಿಶ್ವೇಶ್ವರಯ್ಯ ಅವರು ಕಟ್ಟಿರ್ತಕ್ಕಂಥ ಕೆಲವೊಂದು, ಅಂದ್ರೆ ಅವರು ಅಪ್ರೂವಲ್ ಮಾಡಿರ್ತಕ್ಕಂಥ ಲೇಔಟ್ಸ್ ಹೇಗಿದೆ, ಇವತ್ತಿಗೂ ಸಹ ಎಲ್ಲಿ ನೀರು ನಿಲ್ಲಲ್ಲ, ಎಲ್ಲಿನೂ ಏನು ಸಮಸ್ಯೆ ಬರಲ್ಲ. ನಾವು ಪ್ರತಿಯೊಂದು ಸ್ಟೆಪ್ಪಲ್ಲೂ ಸಹ ಪ್ರತಿಯೊಂದು ಯಾವುದೇ ಒಂದು ಸಮಸ್ಯೆ ಬರದೆ, ಮುಂದಿನ ದಿವಸ ಮನೆಗೆ ನೀರು ಬರ್ತಿಲ್ಲ, ಮುಂದಿನ ದಿವಸ UGD ಸಮಸ್ಯೆ ಇದೆ, ನನಗೆ ಮನೆ ಒಳಗಡೆ ನೀರು ಬಂದ್ಬಿಡ್ತು, ಈ ಎಲ್ಲ ಇಶ್ಯೂಗಳನ್ನ ಮುಂದೆ ಆಲೋಚನೆ ಮಾಡ್ಕೊಂಡಿದ್ದಾವೆ. ಯಾಕಂದ್ರೆ ಇದೊಂದು 35-40 acres project ಮಾಡ್ತಾ ಇದ್ದಾವೆ. ಸಮಸ್ಯೆಗಳು ಮುಂದೆ ಬರಬಾರ್ದು ಅನ್ನೋದಕ್ಕೆ ಇವತ್ತಿನ ದಿವಸನೇ ಎಲ್ಲ ಒಂದು ಅಪ್ರೂವಲ್ಸ್ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಸಹ ಒಂದು ಸಣ್ಣ ಸಣ್ಣ ಮೈನ್ಯೂಟ್ ವಿಷಯಗಳನ್ನು ನಾವು ನೋಡ್ತಾ ಇದ್ದೇವೆ. ಹೆಚ್ಚಿನ ಟೈಮ್ ಲೇಔಟಲ್ಲೇ ಕೂರ್ತಾ ಇದೀವಿ ಸಂತೋಷ್, ಯಾಕಂದ್ರೆ ಕ್ವಾಲಿಟಿ ವರ್ಕ್ ಬರಬೇಕು ಅನ್ನೋದಕ್ಕಾಗಿ. ಸಾಮಾನ್ಯವಾಗಿ ಏನಂತಂದ್ರೆ, ಒಬ್ರು ಸೈಟ್ ತಗೊಂಡವ್ರು ಏನ್ ಮಾಡ್ತಾರೆ, ಅವ್ರ ಮನೆ ಅವ್ರು ಕಟ್ಟುವಂತ ಜಾಗದ ಹೇಗಿದೆ ಅಂತ ನೋಡ್ತಾರೆ. ನಾವು ಹೇಗ್ ಮಾಡ್ತಿದೀವಿ, ನಾವು ಕಟ್ತಕ್ಕಂಥ ಲೇಔಟ್ ಇದು ಎಕ್ಸ್ಪೀರಿಯನ್ಸ್ ಹೇಗ್ ಬಂತು ಅಂದ್ರೆ, ನಾವು ಒಂದು 4-5 ಪ್ರಾಜೆಕ್ಟ್ಸ್ ಮಾಡಿದಾಗ ಈ ಎಕ್ಸ್ಪೀರಿಯನ್ಸ್ ತಾನಾಗೆ ಬಂದ್ಬಿಟ್ಟು ಅಲ್ಲಿ ಏನೇನು ಸಮಸ್ಯೆಗಳಾಯ್ತು, ಇವತ್ತು ಏನೇನು ನಾವು ಫೇಸ್ ಮಾಡ್ಕೊ ಬಂದ್ವಿ, ಮುಂದಿನ ದಿನಗಳಲ್ಲಿ ಇವೆಲ್ಲ ಏನು ಬರಬಾರ್ದು ಅಂತ ಈಗೆಲ್ಲ ಮಾಡರ್ನೈಸ್ ಆಗ್ತಿದೆ.
ಹ್ಮ್ ಹ್ಮ್ ಓಕೆ.
ಇಂಜಿನಿಯರ್ ಟೀಮ್ ಹೈಯರ್ ಇದೆ ನಮಗೆ, ಎಲ್ಲದಕ್ಕೆ ಆದಂಥ ಟೀಮ್ ಲೀಡರ್ಸ್ನ ಮಾಡ್ಕೊಂಡಿದ್ದಾವೆ. ಸೊ ನಮ್ಮ ಟೀಮ್ ಸಪೋರ್ಟ್ ತುಂಬ ಚೆನ್ನಾಗಿದೆ, ಎಲ್ಲದರಲ್ಲೂ ಡೆಡಿಕೇಶನ್ ತುಂಬ ಚೆನ್ನಾಗಿದೆ. ಇವೆಲ್ಲ ಹೇಳ್ಕೊಳ್ಬೇಕು ಅಂತ ಅನ್ಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಗೆ ಗೊತ್ತು, ಇಲ್ಲಿ ಬರ್ತಕ್ಕಂಥ ಹ್ಯಾಪಿ ಕಸ್ಟಮರ್ಸ್ ಇರಬೇಕು, ಅವ್ರಿಗೆಲ್ಲ ಒಂದು ತೃಪ್ತಿ ಕೊಡ್ಬೇಕು ಅನ್ನೋದೇ ನಮ್ಮ ಮೇನ್ ಕಾನ್ಸೆಪ್ಟ್.
ಹಾಂ ಸರ್. ಸೊ ಆ ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿ ಲೇಔಟ್ನ ಇವಾಗ ಡೆವಲಪ್ ಮಾಡ್ತಿದ್ದೀರಾ.
ಹೌದೌದು ಹೌದು. ಪ್ರತಿಯೊಂದು ಗಿಡ ಮರ ಬೆಳೆಸೋದ್ರಿಂದ ಇರ್ಬೋದು, ಗಿಡ ಮರ ಬೆಳೆಸೋದ್ರಿಂದ ಇರ್ಬೋದು, ಗಿಡಕ್ಕೆ.
ಎಲ್ಲೂ ಕಾಂಪ್ರಮೈಸ್ ಆಗ್ತಾ ಇಲ್ಲ. ಸರ್, ನಾನು ನೋಡಿದೆ ಅಲ್ಲಿ ಸ್ಟಾರ್ಟಿಂಗ್ ಬರೋವಾಗ ರೋಡಲ್ಲಿ ಎಲ್ಲ ಏನೋ ಗಿಡ ಎಲ್ಲ ಹಾಕ್ಬಿಟ್ಟಿದ್ದೀರಾ ಕ್ಲೀನ್ ಆಗಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆಗ.
ಹೌದೌದು, ಗಿಡ ಎಲ್ಲ ಎಲ್ಲದಕ್ಕೂ ಡ್ರಿಪ್ ಇರಿಗೇಷನ್ ಮಾಡಿಸ್ತೇವೆ. ನಾಳೆ ದಿವಸ ಪಾರ್ಕಲ್ಲಿರೋ ಗಿಡಕ್ಕಾಗಿರ್ಬೋದು, ಈವನ್ ಮನೆ ಮುಂದೆ ನೆಟ್ಟಿರೋ ಗಿಡಕ್ಕಾಗಿರ್ಬೋದು, ನೀರ್ ಹಾಕೋ ಅಭ್ಯಾಸ ಬೇಕಾಗಿಲ್ಲ.
ಓಕೆ
ಎಲ್ಲಾನು ನಾವು ಆನ್ ಇದನ್ನೇ ರೆಡಿ ಮಾಡಿಟ್ಟಿರ್ತೇವೆ. ಈ ಪ್ರತಿಯೊಂದು ವಿಷಯಗಳನ್ನು ಗಮನಿಸ್ಕೊಂತಾ ಇದ್ದಾವೆ.
ಓಕೆ ಓಕೆ ಅದು
ಯಾಕಂದ್ರೆ ಸುಮ್ಮ ನಾವು ಹಿಂದೆ ಮಾಡಿರೋ ಲೇಔಟ್ಗಳಲ್ಲಿ ಅವೆಲ್ಲ ಮಾಡಕ್ ಆಗಿರ್ಲಿಲ್ಲ. ಇವೆಲ್ಲ ಏನೇನು ಸಣ್ಣ ಸಣ್ಣ ಎರರ್ಸ್ ಇತ್ತು ಅವೆಲ್ಲ ಸರಿ ಮಾಡಿದ್ದಾರೆ.
ಓಕೆ,
ಬನ್ನಿ ಎಲ್ಲರೂ, ಏನ್ ನಾವು ವಿಡಿಯೋ ಮಾಡ್ತಿದೀವಿ ಇದನ್ನೆಲ್ಲ ತಿಳಿಸ್ತಿದೀವಿ, ನಿಮ್ ಜನರಿಗೆ ಇದ್ರ ಅವೇರ್ನೆಸ್ ಕೊಡ್ಬೇಕು ಅಂತ. ಏನು ಒಂದು ಲೇಔಟ್ ಮಾಡ್ಬೇಕು ಅಂತಂದ್ರೆ ಏನೇನೆಲ್ಲ ಪ್ರಯತ್ನ ಮಾಡ್ತಾರೆ, ಯಾವ ಕ್ವಾಲಿಟೀಸ್ ಯೂಸ್ ಮಾಡ್ತಾರೆ. ನೀವು ಬಂದಾಗ ಇಲ್ಲೆಲ್ಲ ಒಳಗಡೆ ಇರೋ ಪೈಪ್ಸ್ ಎಲ್ಲ ಒಳಗಡೆ ಇರುತ್ತೆ, ನೀವು ಯಾವ್ದು ಕ್ವಾಲಿಟೀಸ್ನ ಗೊತ್ತಾಗಲ್ಲ.
ಹೌದು.
ಆಮೇಲೆ ಒಂದ್ ಸೈಟಿಂದ ಒಂದ್ ಸೈಟ್ಗೆ ಏನು ಇದಿದೆ ಅದೆಲ್ಲಾನು ಸಹ ಡಿಜಿಟಲ್ ಸರ್ವೆ ಮಾಡಿಸಿದ್ದಾವೆ. ಎಲ್ಲಿ ಸಹನು ಆ ಸಮಸ್ಯೆಗಳು ಬರಲ್ಲ. ಮೆಜರ್ಮೆಂಟ್ಸ್ ಅಲ್ಲಿ ಏನೋ ಸಮಸ್ಯೆ ಆಗಿದೆ, ನಂಗೆ ಒಂದ್ ಅಡಿ ಕಡಿಮೆ ಆಗ್ಬಿಡ್ತು, ರೋಡಿಂದ ಏನೋ ಒಂದ್ ಅಡಿ ತಿನ್ಬಿಟ್ಟಿದ್ದಾರೆ ಯೂಸ್ ಮಾಡ್ಕೊಂಡು, ಅವು ಯಾವುದೂ ಸಹನೂ ಇರಲ್ಲ. ಎಲ್ಲಾನು ಬಹಳ ಕ್ಲಿಯರ್ ಆಗಿ ಮಾಡಿದ್ದಾರೆ.
ಸೊ ಅವರು ಒಂದ್ಸಲ ಬಂದು ನೋಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಯಾಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ
ಹೌದೌದೌದು, 4 ಸ್ಟೇಜಸ್ ಅಲ್ಲಿ ಮಾಡ್ತೇವೆ. ಆ ಸ್ಟೇಜಸ್ ಅಲ್ಲಿ ಅವ್ರವ್ರು ಬಂದು ಅವ್ರವ್ರು ನೋಡ್ಕೊಂಡು ಯಾವ ರೀತಿ ಇದೆ ಅಂತ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಸರ್. ನಂಗೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ ಸರ್. ಅದಕ್ಕೆ ಅವ್ರಿಗೆ ಜನಕ್ಕೂ ಹೇಳ್ತಾ ಇದೀನಿ, ಒಂದ್ಸಲ ಇಲ್ಲಿಗೆ ಬಂದ್ರೇನೆ ಅವ್ರಿಗೆ ಗೊತ್ತಾಗುತ್ತೆ ಯಾವ ತರ ನಡೀತಾ ಇದೆ ಇಲ್ಲಿ ವರ್ಕ್ ಅಂತ.
Thank you.
ನೀವು ಒಮ್ಮೆ ಈ ಲೇಔಟ್ಗೆ ಭೇಟಿ ನೀಡಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.